ಗಂಗಾವತಿ ಆರ್ಯವೈಶ್ಯ ಸಮಾಜ ಬಾಂಧವರಿಂದ ಹದಿನೈದನೇ ವರ್ಷದ ಪಾದಯಾತ್ರೆ. ಗಂಗಾವತಿ ನಗರದ ಆರ್ಯವೈಶ್ಯ ಸಮಾಜ ಬಾಂಧವರು ಮಂಗಳವಾರದಂದು ಮಂತ್ರಾಲಯಕ್ಕೆ ಹದಿನೈದನೇ ವರ್ಷದ ಪಾದಯಾತ್ರೆಯನ್ನು ನಡೆಸಿದರು. ಬೆಳಗ್ಗೆ ಸಮಾಜದ ಅಧ್ಯಕ್ಷ ದರೋಜಿ ರಂಗಣ್ಣ ಶೆಟ್ಟಿ, ಅಶೋಕ್ ಪಾನಗಂಟಿ, ತುಳಸಪ್ಪ ಶೆಟ್ಟಿ, ವಸಂತ ರಾಜಣ್ಣ ಸೇರಿದಂತೆ ಇತರರು ಬೆಳಿಗ್ಗೆ ಶ್ರೀ ನಗರೇಶ್ವರ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಅರ್ಚಕ ದಿಗಂಬರ್ ಭಟ್ ಸಂಕಲ್ಪವನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ದರೋಜಿ ರಂಗಣ್ಣ ಶೆಟ್ಟಿ ಮಾತನಾಡಿ, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪಾದಯಾತ್ರೆಗೆ ಸಂಬಂಧಿಸಿದಂತೆ ತಮ್ಮ ಬಾಲ್ಯದ ಅನುಭವಗಳನ್ನು ಹಂಚುತ್ತಾ ಭಕ್ತಾದಿಗಳು ಶ್ರದ್ಧೆ ಭಕ್ತಿಯಿಂದ ಹಾಗೂ ಸಮಾಜ ಬಾಂಧವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರಾರ್ಥಿಸಿ ಪಾದಯಾತ್ರೆಯನ್ನು ನಡೆಸಲಾಗುತ್ತಿದೆ. ಇಂದಿನಿಂದ ನಾಲ್ಕು ದಿನಗಳ ಕಾಲ ಪಾದಯಾತ್ರೆ ಸರ್ವರಿಗೂ ಮಂತ್ರಾಲಯದಲ್ಲಿ ವಿಶೇಷ ಪೂಜೆಗಳನ್ನು ನಡೆಸಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಮಾಜದ ನಲವತ್ತು ಭಕ್ತರು ಪಾದಯಾತ್ರೆಗಳಲ್ಲಿ ಪಾಲ್ಗೊಂಡಿದ್ದರು.
ಸಮರ್ಪಯಾಮಿ. ಉತ್ತಮ ಮಂಗಲ ನೀರಾಜನ ಶ್ರೀ ಪುಂಡರೀಕ. ಓಂ ಗೋವಿಂದ ಗೋವಿಂದ ಗೋವಿಂದ. ದೇವಾತ್ಮ ಕುಲದೇವತಾಭ್ಯೋ ಗ್ರಾಮದೇವತಾಭ್ಯೋ ದೇವತಾಭ್ಯೋ ನಮಃ ವಾಸ್ತುದೇವತಾಭ್ಯೋ ನಮಃ ಆದಿತ್ಯ ನವಗ್ರಹ ದೇವತಾಭ್ಯೋ ನಮಃ. ಏತತ್ ಕರ್ಮ ಪ್ರಧಾನ ಶ್ರೀ ನಗರೇಶ್ವರ ಸ್ವಾಮಿ ಸುಪರಿವಾರ ದೇವತಾಭ್ಯೋ ಶ್ರೀ ಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿ ಗುರುದೇವತಾಭ್ಯೋ ನಮಃ. ಸರ್ವೇಭ್ಯೋ ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ನಮೋ ಶುಭಾಭ್ಯಾಮ ಶುಭೇ ಶುಭನೆ ಮುಖಾದ್ಯ ಬ್ರಹ್ಮಣಃ ದೇವರಾದ್ಯೆ ಶ್ರೀ ಶ್ವೇತರಾಗದೇವೈವಸ್ವತಃ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯ ದೇಶೆ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಂಚಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಠೆ ಮಧ್ಯೆ ಸಂವತ್ಸರಾಣಾಂ ಕ್ರೋಧಿನಾಮ ಸಂವತ್ಸರಸ್ಯ ಉತ್ತರಾಯಣೆ ಜ್ಯೇಷ್ಠಮಾಸೆ ಶುಕ್ಲಪಕ್ಷಾದ್ಯ ನವಮ ದಶಮಿಷ್ಠಾಯಾಮ ಶುಭ ತಿಥೌ. ಎಲ್ಲರೂ ಮಮ ಅಂದ್ರೆ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಮಮ ಅಂದ್ರೆ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಶ್ರೀ ನಗರೇಶ್ವರ ಸಪರಿವಾರ ಆದಿತ್ಯಾದಿ ನವಗ್ರಹ ಶ್ರೀ ಕನ್ಯಕಾಪರಮೇಶ್ವರಿ ಅನುಗ್ರಹ ಪ್ರಾಪ್ತ್ಯರ್ಥಂ ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿ ಅನುಗ್ರಹ ಪ್ರಾಪ್ತ್ಯರ್ಥಂ ವರ್ಷೇ ವರ್ಷೇ ಏತದ್ವರ್ಷ ಪ್ರಯುಕ್ತ ಪಾದಯಾತ್ರೇಷು ಸಕಲ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಗುರು ಅನುಗ್ರಹ ಪ್ರಾಪ್ತ್ಯರ್ಥಂ ಬ್ರಾಹ್ಮಣದ್ವಾರ ಸಂಕಲ್ಪ ಪೂರ್ವಕ ಪಾದಯಾತ್ರಾ ಸೇವಾಂ ಅಹಂ ಪೂಜಾಂ ಕರಿಷ್ಯೆ. ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಗುರುಗಳಿಗೆ ಪ್ರತಿ ವರ್ಷ ಮಾಡ್ತಕ್ಕಂಥ ಈ ವರ್ಷ ನಾವು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಗುರುಗಳ ನಿಮ್ಮ ಅನುಗ್ರಹ ಇರಲಿ, ಎಲ್ಲ ರೀತಿಯಿಂದ ಒಳ್ಳೆಯ ರೀತಿಯಿಂದ ನಾವು ಯಾತ್ರೆಯನ್ನು ಮುಗಿಸ್ಕೊಂಡು ಬರಲಿ ಅಂತ ಹೇಳಿ ಭಗವಂತ ಮತ್ತು ಗುರುಗಳಲ್ಲಿ ನಗರೇಶ್ವರಲ್ಲಿ ಕನ್ನಿಕಾ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರೂ ಸುಖವಾಗಿ ಶಾಂತಿಯಿಂದ ಸಮಾಧಾನದಿಂದ ಭಗವಂತನ ಸೇವೆಯನ್ನ ಗುರು ಪಾದಯಾತ್ರೆಯಲ್ಲಿ ಗುರುಗಳ ಒಂದು ವಿಚಾರಗಳನ್ನು ಮಾತಾಡ್ತಾ ಹೋಗ್ಬೇಕು ಮತ್ತು ಭಗವಂತನ ಚರ್ಚೆಯನ್ನು ಮಾಡ್ಕೊತಾ ಹೋಗ್ಬೇಕು. ಏಕ ಪಾದಯಾತ್ರೆಗಳಲ್ಲಿ ಅವ್ರು ಅವ್ರು ಹಿಂಗ ಇವ್ರು ಹಿಂಗ ಹಾಕಿ ಅವ್ರು ಯಾವ
ಆಪಾದಮೌಲಿ ಪರ್ಯಂತಂ ಗುಣಮಸ್ಮರೆ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಚಿತ್ತ ಮನೋರಥ ದುರ್ವಾದವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ ಮೂಕೋಪಿ ಪ್ರಸಾದೇನ ಮುಕುಂದ ಸೇನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರ ತಮಾಶ್ರಯ. ರಾಯರ ಪಾದಯಾತ್ರೆ ಅನುಗ್ರಹ ಇದ್ದವ್ರು ಮಾತ್ರ ಹೋಗಕ್ ಸಾಧ್ಯ. ಮೂರ್ ತಿಂಗಳ ಹಿಂದೆ ಕೇಳಿರ್ತಾರ, ಯಾವಾಗಪ್ಪ ಪಾದಯಾತ್ರೆ ಸೀನು ವೆಂಕಟೇಶ, ಯಾವಾಗಪ್ಪ ಪಾದಯಾತ್ರೆ ಅಂತ. ಆದ್ರೆ ಆ ದೇವರು ಅನುಗ್ರಹ ಮಾಡಿದ್ರೆ ಮಾತ್ರ ಆ ಟೈಮ್ಗೆ ಅನುಕೂಲ ಕೊಡ್ತಾನ. ಯಾರೋ ಪಕ್ಕದಾಗಿದ್ದಾರೆ ಇವರು ಪಾದಯಾತ್ರೆ ಹೋಗ್ತಾರ ಅಂತ ಕೇಳಿದವ್ರು ಹೋಗ್ಬಿಡ್ತಾರ. ನಾವು ಪಾದಯಾತ್ರೆ ಹೋಗ್ಬೇಕು ಅನ್ಕೊಂಡ್ರೆ ರಾಯರು ಇಲ್ಲೇ ಉಳಿಸ್ತಾರ. ಅಂದ್ರೆ ನಮ್ದು ಇನ್ನೂ ಪದ ಪರಿಹಾರ ಆಗಿಲ್ಲ, ಕಷ್ಟ ಅನ್ನೋ ಲೆಕ್ಕ ಅದು. ರಾಯರ ಪಾದಯಾತ್ರೆ ವಿಶೇಷ ಅನುಭವ ಅಂದ್ರೆ, ಈಗ ಕನಿಷ್ಠ ನಲವತ್ತೈದು ಐವತ್ತು ವರ್ಷದ ಕೆಳಗೆ ನಾನೇ ಕೆಂಚನಗುಡದವ್ರ ಮನ್ಯಾಗ ಇದ್ದದ್ನಾಗ ಪಾದಯಾತ್ರೆ ಯಾರೋ ಹೋಗ್ತೀವಿ ಅಂದ್ರೆ ಇಬ್ಬರೇ ಮೂವರು ಹೊಂಟಿದ್ವಿ. ಕೆಂಚನಗುಡದ ಗೋಪಾಲಿ, ದರೋಜಿ ಸುಬ್ರಹ್ಮಣ್ಯ, ದರೋಜಿ ರಂಗಣ್ಣ, ಇನ್ನೊಬ್ರು ಯಾರೋ ಸ್ವಾಮಿ ಇದ್ರು. ಇಷ್ಟೇ ಮಂದಿ ಹೋಗ್ಬೇಕು, ನಾಲ್ಕೇ ಮಂದಿ, ಸ್ವಂತ ರೊಕ್ಕ ಸ್ವಂತ ಎಲ್ಲ. ಅವತ್ತಿಗೆ ಪ್ರತಿಯೊಂದು ಪೈಸೆನೂ ನಮ್ಮ ಕಷ್ಟದ್ದು. ಅಂತ ಟೈಮ್ನೊಳಗ ರಾಯರ ಪಾದಯಾತ್ರೆ ನಮ್ಮ ತಾಯಿ ಹೇಳಿದ್ಲು, ಇಲ್ಲ ಒಂದ್ ಇಪ್ಪತ್ತೈದು ರೂಪಾಯಿ ಕೊಡ್ತೀನಿ ಹೋಗು ಅಂತ. ನಾನಂದೆ ನೂರು ರೂಪಾಯಿ ಕೊಟ್ಟರು ಹೋಗ್ತೀನಿ ಅಂದೆ. ನಾನು ನಡ್ಕಂತ ಹೋಗ್ತೀವಿ, ವಾಪಸ್ ಬಸ್ನೇ ಬರ್ತೀನಿ. ನಮ್ಮ ಅಣ್ಣಂದ ಏನಾರ ಚಾರ್ಜ್ ತೆಗಿಸ್ತೀನಿ ಬಾ ಅಂತ. ಆದ್ರೆ ನನಗೆ ಒಪ್ಲಿಲ್ಲ. ನಾನು ಹಂಗೆ ಹಿಂಗ್ ಮಾಡಿ ಇಪ್ಪತ್ತೈದು ರೂಪಾಯಿ ಒಪ್ಕೊಂಡು ಹೋಗಿ ರಾಯರ ಬೇಡಿಕೆ ಬಂದೆ. ಅಲ್ಲಿ ಏನ್ ಬೇಡಿಕೆ ಬಂದೆ ಎಂಬುದು ನನಗೆ ಗೊತ್ತು, ಏನ್ ಕೊಟ್ಟು ಎಂಬುದು ರಾಯರಿಗೆ ಗೊತ್ತು. ನೆಕ್ಸ್ಟ್ ನನಗೆ ಮರೆಸಿಬಿಟ್ರು ಅದನ್ನು. ದರ ವರ್ಷ ಪಾದಯಾತ್ರೆ ಬರ್ತೀನಪ್ಪ ಅಂತ ಹೇಳಿದ್ದನ್ನ ಮರೆಸಿಬಿಟ್ರು ಅವ್ರು. ಯಾಕಂದ್ರೆ ಬಂದ್ರೆ ದರ ಸರಿ ಕೊಡ್ಬೇಕಲ್ಲ. ರಾಯರು ಅಂದ್ರೆ ಕೊಡೋರೇ ರಾಯರು. ಅವ್ರು ಏನ್ ಮಾಡಿದ್ರು, ನಮಗೆ ಮರಮೋಸ ಮಾಡಿದ್ರು. ಹತ್ತು ಹನ್ನೆರಡು ವರ್ಷಗಟ್ಲೆ ಮುಗ್ದೋಯ್ತು ಅದು. ಮತ್ತೆ ಪಾದಯಾತ್ರೆ ಮರ್ತು ಬಿಟ್ಟು ಯಾವಾಗ ನೆನಪಾಯ್ತು. ಎಲ್ಲರೂ ಏನಂದ್ರು, ಇಲ್ಲ ಶೆಟ್ರ ಒಂದೇ ಕರ್ಕೊಂಡು ಹೋಗೋದಿಲ್ಲ, ನಾವು ಬ್ರಾಹ್ಮಣರೊಂದೇ ಹೋಗ್ತೀವಿ ಅಂದ್ರು. ನೆಕ್ಸ್ಟ್ ಅದು ನಮಗ್ ಹೋಗ್ಬೇಕಂದ್ರೆ ದೇಶ ಕ್ಯಾಂಪ್ನವ್ರು ಬ್ರಾಹ್ಮಣರು ಇದ್ರು, ಇಲ್ಲ ಬರ್ರಿ ನೀವು ಅಂದ್ರು. ಅವ್ರಿಗೆ ಒಂದ್ ಐದಾರು ವರ್ಷ ದಿವಸ ಹೋದ್ರು, ಐದಾರು ವರ್ಷ ಮೂರ್ ದಿವ್ಸಕ್ಕೆ ಮಾಡ್ಬಿಟ್ರು ಅವ್ರು. ಮೂರ್ ದಿವ್ಸಕ್ಕೆ ಅಷ್ಟು ಸ್ಪೀಡಾಗಿ ಹೋಗಕ್ಕಾಗಲ್ಲ, ನಾವು ಗಂಗಾವತಿಯಿಂದ ನಡ್ಕೊಂಡು ಹೋಗ್ಬೇಕಂತ ಅದನ್ನು ಬಿಟ್ವಿ. ನೆಕ್ಸ್ಟ್ ಇದು ಸಮಾಜದೊಳಗೆ ಚಾಲು ಆಯ್ತು ಪಾದಯಾತ್ರೆ. ಸಮಾಜದೊಳಗೆ ಚಾಲು ಆದ್ರೆ ಮತ್ತೆ ಇದು ಭಿನ್ನ ಮತ, ನೂರ ಎಂಟು ಕಿರಿಕಿರಿ, ಅದು ಇದು ರಾಮಾಯಣ, ಎಲ್ಲರೂ ಬರ್ತಾರೆ, ಎಲ್ಲರೂ ಕರ್ಕೊಂಡು ಹೊಂಟಿದ್ವಿ. ಆದ್ರೆ ನಮ್ದೇ ಆದ ರೂಲ್ಸ್ ನಿಬಂಧನೆಗಳು ಇರ್ತಾವ. ಪೂಜಾ ಮಡಿ ಮೈಲಿಗೆ ಒಳ್ಳೆವು ಕೆಟ್ಟವು ಎಲ್ಲವೂ ಇರ್ತಾವ. ಇದಕ್ಕೆಲ್ಲರೂ ಒಳಪಡೋರು ಯಾರು ಸಿಗ್ಲಿಲ್ಲ. ಸುಮ್ಮನೆ ಹೇಳೋದು ಇಲ್ಲ ಮುಂದೆ ಬಂದು ನಿಂತ್ಕೊಂಡ್ಬಿಡೋದು, ಮಂಗಳಾರತಿ ಮಾಡಿದ್ಕೊಳ್ಳಿ ಫಸ್ಟ್ ಬಂದು ನಿಂತ್ಬಿಡೋದು. ಸ್ನಾನ ಮಾಡಿದ್ರೆ ಯಾರು, ಸ್ನಾನ ಮಾಡ್ಲಾರ್ದ್ರೆ ಯಾರು. ಇದು ರಾಯರಿಗೆ ಬೇಕಾಗಿರೋದು ಅದ್ವಿತೀಯ ಮಡಿ. ನೀವು ಏನೇ ಮಾಡ್ರಿ ಅಂತ ಮಾಡಿ, ಶುದ್ಧ ಮನಸ್ಸು, ಸ್ವಚ್ಛವಾಗಿ ಸ್ನಾನ ಮಾಡಿ ನೀವು ಮಾಡಿದ್ರೆ ಎಲ್ಲರಿಗೂ ಫಲ ಬರ್ತದೆ. ನೀವು ಏನ್ ಬೇಡಿಕೆ ಅಂದ್ರೆ ಎಲ್ಲರೂ ಕೊಡೋರು. ಕಲಿಯುಗದೊಳಗೆ ಕಾಮಧೇನು ಅಂದ್ರೆ ರಾಯರೊಂದೇ. ಇದನ್ನ ನೀವೆಲ್ಲರೂ ತಲೆಗಿಟ್ಕೊಂಡು ನೀವು ಮಾಡಂತ ಪ್ರಯತ್ನ ಎಂತ ಪ್ರಯತ್ನ ಆಗ್ಬೇಕಂದ್ರೆ ನಿಮ್ಗೆಲ್ಲರಿಗೂ ಫಲ ಸಿಗ್ಬೇಕು. ಆರ್ಯವೈಶ್ಯ ಸಮಾಜ ಇದರಿಂದ ಉದ್ಧಾರ ಆಗ್ಬೇಕು. ಎಲ್ಲವನ್ನು ಏನ್ ಹೇಳಿದ್ರಲ್ಲ ಗುರುಗಳು ಹೇಳಿದ್ರಲ್ಲ ಆ ಟೈಪು, ನೀವು ಯಾವುದೇ ಇರ್ಲಿ ನಿಮ್ಮ ಲೋಕ ಚಿಂತನೆ ಬಿಟ್ಬಿಡ್ರಿ, ರಾಯರ ಬಗ್ಗೆ ಯೋಚನೆ ಮಾಡ್ರಿ. ಓಂ ಶ್ರೀ ರಾಘವೇಂದ್ರಾಯ ನಮಗೆ ಹೇಳ್ಕೊಂತ ಹೋಗ್ರಿ. ದಯಮಾಡಿ ಈ ಯಾತ್ರೆ ಫಲಪ್ರದ ಆಗ್ಲಿ, ಸಮಾಜಕ್ಕೂ ನಿಮ್ಲಿಂದ ಪುಣ್ಯ ಬರ್ಲಿ. ಇಂಥ ಒಂದು ಅವಕಾಶ ನಿಮ್ಗೆಲ್ಲ ಕೊಟ್ಟಂತ ರಾಯರಿಗೆ ಇಲ್ಲೇ ಅನಂತ ಅನಂತ ವಂದನೆಗಳು ಸಲ್ಲಿಸಿ ನಿಮ್ನೆಲ್ಲರೂ ಇವತ್ತು ಬೀಳ್ಕೊಡ್ತೀವಿ.